ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇತಿಹಾಸದಲ್ಲಿ ಕಂಡು ಕೇಳರಿಯದಂತಹ ಒಂದು ಮೆಗಾ ಆಪರೇಷನ್, ಅದು ಗಡಿಯಿಂದ ಆಚೆಗಲ್ಲ, ಗಡಿಯಲ್ಲ, ದೇಶದ ಒಳಗಡೆ. ಈಗ Operation Sindoora ಸದ್ದು ಜೋರಾಗಿದೆ ಮತ್ತು ಉಗ್ರರ ಹುಟ್ಟಡಗಿಸ್ತೀವಿ ನಾವು, ಶತ್ರುಗಳನ್ನ ಅವರದ್ದೇ ಮನೆಯ ಒಳಗಡೆ ನುಗ್ಗಿ ಹೊಡಿತೀವಿ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಆದ್ರೆ ದುರದೃಷ್ಟಕರ ವಿಷಯ ಅಂದ್ರೆ ದೇಶದ ಒಳಗಡೆ ಇರ್ತಾರಲ್ಲ ಅಂಥವ್ರನ್ನ ಮಟ್ಟ ಹಾಕದೆ, ದೇಶದ ಒಳಗಡೆ ಇರುವಂತಹ ಕ್ರಿಮಿಗಳನ್ನ ಮಟ್ಟ ಹಾಕದೆ ಅಂದುಕೊಂಡ ಗುರಿಯನ್ನ ತಲುಪೋದು ಬಹಳ ಕಷ್ಟ. ಹೊರಗಿನವ್ರಕ್ಕಿಂತ ಒಳಗಿನವ್ರು ಡೇಂಜರಸ್ ಅಂತಾರಲ್ಲ, ಹಾಗಾಗಿ ಈಗ ಅಂಥದ್ದೊಂದು ಮೆಗಾ ಆಪರೇಷನ್ ಇಡೀ ದೇಶದ ಗಮನ ಸೆಳೀತಾ ಇದೆ. Yogi Adityanath ಅವರಿಂದ ಮತ್ತೊಂದು ಬಿಗ್ ಆಪರೇಷನ್ ಯಾವ ರೀತಿ ಇಡೀ ದೇಶ ಹುಬ್ಬೇರಿಸಿ ನೋಡ್ತಿರೋದು, ಇದು ರಾಜಕಾರಣಿಗಳು ಅಂದ್ರೆ ಮಾಡ್ಬೇಕಾಗಿರೋ ಕೆಲಸ ಅಂತ ಚಪ್ಪಾಳೆ ತಟ್ಟುತ್ತಾ ಇರೋದು. ಯಾವ ರೀತಿ ಮೆಗಾ ಕಾರ್ಯಾಚರಣೆ ಇದು? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಯುಪಿ ಎಲ್ಲರ ಗಮನ ಸೆಳೀತಾ ಇದೆ ಮತ್ತೊಮ್ಮೆ, ಅದು ಕೂಡ Yogi Adityanath ಅವರ ಕಟ್ಟುನಿಟ್ಟಿನ ಕ್ರಮದ ಕಾರಣದಿಂದಾಗಿ. ಯಾವ ರೀತಿ ಶೇಕ್ ಮಾಡ್ತಾ ಇದ್ದಾರೆ Yogi Adityanath. ಈಗಾಗ್ಲೇ ಅವರು ಬುಲ್ಡೋಸರ್ ಬಾಬಾ ಅಂತ ಫೇಮಸ್. ಸಮಾಜದ ಶಾಂತಿ ಕೆಡಿಸೋರು, ಆಸ್ತಿ ಪಾಸ್ತಿ ಹಾನಿ ಮಾಡೋರು, ಬೇರೆ ಬೇರೆ ರೀತಿಯಲ್ಲಿ ಸಮಾಜ ಘಾತುಕರು ಇರ್ತಾರಲ್ಲ, ಅವರ ಮನೆ ಆಸ್ತಿ ಮುಟ್ಟುಗೋಲು ಹಾಕೊಳ್ಳೋ ಮೂಲಕ, ನುಗ್ಗಿ ಧ್ವಂಸ ಮಾಡುವ ಮೂಲಕ ಹೊಸ ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಿದ್ರು Yogi Adityanath ಅವರು. ಯುಪಿ ಆಪರೇಷನ್ ಮಾಡೆಲ್ ಈಗ ಜಗತ್ತಿನ ವಿವಿಧ ಕಡೆಗಳಲ್ಲಿ ಸದ್ದು ಮಾಡ್ತಾ ಇದೆ ಅಲ್ವಾ. ಈಗ ನೋಡಿದ್ರೆ ಮತ್ತೊಂದು ಮೆಗಾ ಆಪರೇಷನ್ ಅನ್ನ Yogi Adityanath ಅವರು ಕೈಗೆತ್ಕೊಂಡಿದ್ದಾರೆ. ಅದು operation langda ಅಂತ. ಏನಿದು ಎನ್ಕೌಂಟರ್ ಸ್ಪೆಷಲ್? ಹಾಗಾದ್ರೆ ಕೇವಲ 24 ಗಂಟೆಯಲ್ಲಿ ಕಳೆದ ಕೆಲವು ವರ್ಷಗಳ ಲೆಕ್ಕಾಚಾರನ ಆಮೇಲೆ ಇಡ್ತೀವಿ. Yogi Adityanath ಅವರು ಬಂದಾಗಿಂದ ಇಲ್ಲಿ ತನಕ ಏನಾಗಿದೆ ಯುಪಿಯಲ್ಲಿ ಅನ್ನುವಂತ ಪಕ್ಕಾ ಲೆಕ್ಕ ಕೂಡ ಔಟ್ ಆಗಿದೆ. ಅದಕ್ಕಿಂತ ಮುಂಚೆ 24 ಗಂಟೆಗಳಲ್ಲಿ ಒಂದು ಮೆಗಾ ಆಪರೇಷನ್ ನಡೆಸಿ ತೋರಿಸಿದ್ದಾರೆ. ಹಿಂಗೂ ಮಾಡೋಕ್ ಸಾಧ್ಯ. ಯುಪಿ ಅಂದ್ರೆ ಯಾವ ರೀತಿ ಒಂದು ಇಮೇಜ್ ಇತ್ತು ಅನ್ನೋದು ಗೊತ್ತು. Yogi Adityanath ಅವರು ಬಂದ ಮೇಲೆ ಅಲ್ಲಿ ಅಭಿವೃದ್ಧಿ ಮಾಡೆಲ್ ಹೆಂಗ್ ಸೆಟ್ ಆಗಿದೆ ಅನ್ನೋದು ಗೊತ್ತು. ಈಗ ಕ್ರಿಮಿನಲ್ಗಳನ್ನ ಮಟ್ಟ ಹಾಕೋದಿಕ್ಕೆ ರಾತ್ರಿ ಬೆಳಗಾಗೋದ್ರೊಳಗೆ ಏನ್ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. 24 ಗಂಟೆಗಳಲ್ಲಿ 14 ಎನ್ಕೌಂಟರ್ಗಳು, ಕ್ರಿಮಿನಲ್ಗಳನ್ನ ಮಟ್ಟ ಹಾಕಿರೋದು, ವಶಕ್ಕೆ ಪಡೆದಿರೋದು, ಅವರ ಕಾಲಿಗೆ ಹೊಡೆದಿದ್ದಾರೆ, ಕಂಡ ಕಂಡಲ್ಲಿ ಗುಂಡಿಟ್ಟು ಪೊಲೀಸರು ಎಂಥ ಮೆಗಾ ಆಪರೇಷನ್ ನಡೆಸಿದ್ದಾರೆ ಅಂದ್ರೆ ಎಲ್ಲೆಲ್ಲಿದ್ದು, ಲಕ್ನೋನಲ್ಲಿ, ಗಾಜಿಯಾಬಾದ್ನಲ್ಲಿ, ಆಗ್ರಾದಲ್ಲಿ, ಬಗ್ಪತ್ತಲ್ಲಿ, ಫಿರೋಜಾಬಾದ್ ಮತ್ತು ಬಲಿಯಾದಲ್ಲಿ, ಉನಾವೋದಲ್ಲಿ, ಇಲ್ಲೆಲ್ಲ ಸುಮಾರು ಕಡೆಗಳಲ್ಲಿ ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆದಿದೆ. ಓವರ್ ಆಲ್ 24 ಗಂಟೆ ಕಾರ್ಯಾಚರಣೆ ಮಾಡಿರೋದು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ ಮತ್ತು ಈ ರೌಡಿ ಶೀಟರ್ಸು, ಕೆಲವರು ತಪ್ಪಿಸ್ಕೊಂಡು ಓಡಾಡ್ತಿರ್ತಾರೆ, ಕೆಲವರನ್ನ ಪ್ರಭಾವ ಮತ್ತೊಂದು ಅಂತ ಏನು ಮಾಡೋದಿಕ್ ಆಗ್ತಿರಲ್ಲ. ಸರ್ಕಾರ ಯಾರದ್ದೇ ಇರಬಹುದು, ಆದ್ರೆ ಸುಮಾರು ಜನ ರಕ್ಷಿಸೋ ಪ್ರಯತ್ನ ಮಾಡ್ತಿರಬಹುದು. ಈ ರೀತಿ ಕೊಲೆ ಆರೋಪಿಗಳು ಅಥವಾ ಕೊಲೆ ಮಾಡಿ ತಪ್ಪಿಸ್ಕೊಂಡಿರೋರು ಇರ್ತಾರಲ್ಲ, ಪಕ್ಕಾ ಸಾಕ್ಷಿಗಳಿರ್ತಾವೆ, ಬಟ್ ಸಿಗ್ತಿರಲ್ಲ. ಮತ್ತು ಅಪ್ರಾಪ್ತರ ಮೇಲೆ ಅತ್ಯಾಚಾರ ಎಸಗಿರುವಂಥವ್ರು, ಹಾಗೆ ಗುಂಪು ಗಲಭೆ ಸೃಷ್ಟಿಸ್ತಿರೋರ್ ಅಂಥವ್ರು ಇರಬಹುದು. ಇನ್ನು ತುಂಬಾ ಗಂಭೀರವಾದ ಕೇಸ್ಗಳಲ್ಲಿರುವಂತಹ 14 ಜನ ಕ್ರಿಮಿನಲ್ಗಳನ್ನ UP ಪೊಲೀಸರು ಖೆಡ್ಡಾಗೆ ಬೀಳಿಸಿದ್ದಾರೆ. ಕಾಲಿಗೆ ಹೊಡೆದು ಅವ್ರ ಮುಂದೆ ಆ ಕೆಲಸ ಮಾಡೋದಿಕ್ ಆಗಬಾರ್ದು. ಒಟ್ಟು 11 ಜನರ ಎನ್ಕೌಂಟರ್ ಆಪರೇಷನ್ ಆಗಿದೆ 24 ಗಂಟೆಗಳಲ್ಲಿ operation langda ಹೆಸರಲ್ಲಿ. ಓಪನ್ ಫೈರ್, ಎಲ್ಲಿ ಸಿಗ್ತಾರೋ ಅಲ್ಲಿ ಅಟ್ಟಾಡಿಸಿರೋದು. ಅವತ್ತು ಏನ್ ನಡೆಯತ್ತೆ ಏನ್ ನಡೀತಿದೆ ಅಂತ ಗೊತ್ತಾಗದೆ ಈ ರೌಡಿಗಳು ಕಂಗಾಲಾಗಿ ಆ ಕಡೆಯಿಂದ ಈ ಕಡೆ ಓಡ್ತಾರ, ಮತ್ತೊಂದ್ ಮಾಡ್ತಾರ, ಪ್ಲೇಸ್ ಬದಲಿಸ್ತಾರ, ಏನ್ ಮಾಡ್ತಾರೋ ಮಾಡ್ಲಿ, ಬಿಟ್ಟಿದ್ದು ಓಪನ್ ಫೈರ್. ಈ ರೀತಿ ಕ್ರಿಮಿನಲ್ಗಳ ಕಥೆಯನ್ನ ಮುಗಿಸ್ತಾ ಇರೋದು ಪೊಲೀಸರು. 14 ಜನರನ್ನ ಬಲೆಗೆ ಬೀಳಿಸ್ಕೊಂಡಿರೋದು, 11 ಎನ್ಕೌಂಟರ್ಗಳು ಇಡೀ ದೇಶದ ಗಮನ ಸೆಳೆದಿದೆ. ಹೆಂಗ ಆಪರೇಷನ್ ಮಾಡಿದ್ದಾರೆ ನೋಡಿ. ಇನ್ನು ಮುಂದೆ ಅವ್ರು ಬಾಲ ಬಿಚ್ಚಬಾರ್ದು, ಹಂಗೆ ಸರಿಯಾದ ಬಿಸಿ ಮುಟ್ಟಿಸಿರೋದು ಕ್ರಿಮಿನಲ್ಗಳಿಗೆ. ಮತ್ತು ಅವರ ಇಲ್ಲಿಗಲ್ ವೆಪನ್ಸ್, ಸ್ಟೋಲನ್ ಕೆಲವೊಂದೆಲ್ಲ ವಸ್ತುಗಳಿರ್ತಾವಲ್ಲ ಕದ್ದಿರೋದು, ಅತ್ಯಂತ ಬೆಲೆ ಬಾಳುವಂಥದ್ದಿರ್ಬೋದು ಅಥವಾ ಅಪಾಯಕಾರಿಯಾಗಿರುವಂಥದ್ದಿರ್ಬೋದು, ಅದನ್ನೆಲ್ಲ ವಶಪಡಿಸ್ಕೊಂಡಿದ್ದಾರೆ ಈ ಅಕ್ಯೂಸ್ಡ್ ಗಳಿಂದ. ಅವ್ರ ಅಪರಾಧಿಗಳು ಅನ್ನೋದು ಗೊತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಅಕ್ಯೂಸ್ಡ್ ಗಳಾಗಿ ಓಡಾಡ್ಕೊಂಡಿರ್ತಾರೆ ಅವರು. ಕೆಲವರ ಕೃಪಾ ಕಟಾಕ್ಷನೂ ಸಿಕ್ಬಿಡುತ್ತೆ. ಅಂಥವ್ರನ್ನ ಈಗ ಹೊಡೆದು ಬಿಸಾಕಿರೋದು. ಈ ಕಾರ್ಯಾಚರಣೆ 24 ಗಂಟೆಗಳಲ್ಲಿ ಹಿಂಗ್ ಮಾಡಬಹುದು ಅಂದ್ರೆ, ರಾಜಕಾರಣಿಗಳು, ಒಂದು ಗವರ್ಮೆಂಟ್ ಮನಸ್ ಮಾಡಿದ್ರೆ ಒಂದು ಸಮಾಜವನ್ನ, ಒಂದು ರಾಜ್ಯವನ್ನ ಏನ್ ಮಾಡಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅನ್ನ ಸೆಟ್ ಮಾಡಿ ತೋರಿಸಿದ್ದಾರೆ Yogi Adityanath ಅವರು operation langda ಮೂಲಕ. ಸೊ UP image ಅನ್ನ ದಿನೇ ದಿನೇ ಬದಲಿಸ್ತಿರುವಂತಹ Yogi Adityanath ಅವರು ಈಗ ಇನ್ನೊಂದು ದಿಟ್ಟ ಹೆಜ್ಜೆಯನ್ನ ತಗೊಂಡಿದ್ದಾರೆ. ಈ ಹಿಂದೆ ಹಲಾಲ್ ವಿಚಾರದಲ್ಲಿರಬಹುದು, ಮದ್ರಸಾಗಳ ವಿಚಾರದಲ್ಲಿರಬಹುದು ಕ್ರಮ ಕೈಗೊಂಡಿದ್ರು. ಅದು ಒಂದು ರಿಲಿಜನ್ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಸದ್ದಾಗಿತ್ತು. ಆದ್ರೆ ಯಾವುದೇ ಬಗೆಯ ಅಕ್ರಮ ಚಟುವಟಿಕೆಗಳಿಗೂ ಅವಕಾಶ ಇಲ್ಲ. ಜಾತಿ ಧರ್ಮ ಎಲ್ಲವನ್ನ ಮೀರಿ ಪೊಲೀಸರು ಕೆಲಸ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಈಗ ಮತ್ತೊಂದು ಮೆಗಾ ಆಪರೇಷನ್ ಮೂಲಕ UP ಗಮನ ಸೆಳೀತಾ ಇದೆ. ಇದು 24 ಗಂಟೆ ಲೆಕ್ಕಾಚಾರ ಆಯ್ತಲ್ಲ, ಎಲ್ಲೆಲ್ಲಿನೋ ಡೀಟೇಲ್ಸ್ ನೋಡ್ಬಿಡೋಣ. ಲಕ್ನೋದಲ್ಲಿ ಅಲ್ಲಿ ಒಬ್ಬ ರೇಪ್ ಅಕ್ಯೂಸ್ಡ್ ಅನ್ನ ಕೆಟ್ಟಾಗಿ ಬೀಳಿಸಿರೋದು ಪೊಲೀಸರು. ಗಾಜಿಯಾಬಾದ್ ಅಲ್ಲಿ ಮರ್ಡರ್ ಅಕ್ಯೂಸ್ಡ್ ಕಾಲಿಗೆ ಹೊಡೆದಿದ್ದಾರೆ. ಶಾಮ್ಲಿಯಲ್ಲಿ ಪೊಲೀಸ್ ಕೌ ಸ್ಮಗ್ಲರ್ಸ್ ಅನ್ನ, ದನಗಳನ್ನ ಹಸುಗಳನ್ನ ಸಾಗಿಸ್ತಾ ಇದ್ದವರನ್ನ ಹಿಡಿದಿದ್ದಾರೆ. ಝಾನ್ಸಿಯಲ್ಲಿ ಒಬ್ಬ ಕ್ರಿಮಿನಲ್ಲು ಮತ್ತು ಬುಲಾನ್ ಶಾರ್ನಲ್ಲಿ ಒಬ್ಬ ರೇಪ್ ಅಕ್ಯೂಸ್ಡ್ ಮತ್ತು ಬಾಗ್ಪಾಟ್ ಅಲ್ಲಿ ರಾಬರಿ, ದೊಡ್ಡ ಮಟ್ಟದಲ್ಲಿ ಒಂದು ಗುಂಪು ಕಟ್ಕೊಂಡು ರಾಬರಿ ಮಾಡ್ತಾ ಇದ್ದವರು. ಬಾಲಿಯಾದಲ್ಲಿ ಒಬ್ಬ ಎಸ್ಕೇಪ್ ಆಗೋಕ್ ಹೋಗಿದ್ದಾನೆ, ಎನ್ಕೌಂಟರ್ ಮಾಡಿದ್ದಾರೆ. ಆಗ್ರಾದಲ್ಲಿ ಕಳ್ಳನನ್ನ, ಒಬ್ಬ ಮಹಾ ಕಳ್ಳ ಎಲ್ಲ ತಪ್ಪಿಸ್ಕೊಂಡು ಓಡಾಡ್ತಿದ್ದ. ಇನ್ನೊಬ್ಬ ಜ್ವಲಾವ್ನಲ್ಲಿ ಎನ್ಕೌಂಟರ್ ಮಾಡಿರೋದು ಕೂಡ ರಾಬರಿ ಅಕ್ಯೂಸ್ಡ್. ಉನ್ನಾವೋದಲ್ಲಿ ಆತ ರೌಡಿ ಶೀಟರು, ದೊಡ್ಡ ದೊಡ್ಡ ಕ್ರೈಮ್ ಸಂಬಂಧಪಟ್ಟ ಕೇಸ್ಗಳ ಆತನ ಹಿಸ್ಟ್ರಿಯಲ್ಲಿದೆ, ಬಟ್ ಸಿಗ್ತಿರ್ಲಿಲ್ಲ. ಆತನನ್ನು ಕೂಡ ಖೆಡ್ಡಾಗಿ ಬೀಳಿಸಿದ್ದಾರೆ ಪೊಲೀಸರು. ಈ ರೀತಿ ಲಿಸ್ಟ್ ಅನ್ನೇ ರೆಡಿ ಮಾಡಲಾಗಿದೆ. ಈ operation langda ಮೂಲಕ ಕ್ರಿಮಿನಲ್ಗಳನ್ನ ಮಟ್ಟ ಹಾಕಲಾಗಿದೆ. ಮಂಡಿ ಕೆಳಗಡೆ ಹೊಡೆಯೋದು, ಇನ್ನವರು ಓಡಾಡೋಕಾಗಬಾರ್ದು ಇಂಥ ಕೆಲಸ ಮಾಡೋದಿಕ್ಕೆ. ನಿಯತ್ತಾಗಿ ಎರಡು ಹೊತ್ತು ಊಟ ದುಡ್ಕೊಂಡು ತಿನ್ನೋವಷ್ಟು ಮಾತ್ರ ಜೀವ ಉಳಿಸ್ಬೇಕು ಅವ್ರಿಗೆ. ಇದು ಕೆಲವರಿಗೆ ಯಾವ ರೀತಿ ಆಪರೇಷನ್ ಮಾನವೀಯತೆ ಇಲ್ಲ ಮತ್ತೊಂದು ಅಂತ ಹೇಳ್ಬೋದು, ಬಟ್ ಇಂಥವರನ್ನ ಈ ರೀತಿ ಮಾಡೋದೇ ಸರಿ ಅನ್ನುವ ಮಾಡೆಲ್ ಅನ್ನ ಸೆಟ್ ಮಾಡಿದ್ದಾರೆ Yogi Adityanath ಅವರು. ಸೊ ಕಳೆದ ಕೆಲವು ವರ್ಷಗಳಲ್ಲಿ, 7-8 ವರ್ಷಗಳಲ್ಲಿ, ಅಂದ್ರೆ Yogi Adityanath ಅವರ ಸರ್ಕಾರ ಬಂದ ಮೇಲೆ ಎಷ್ಟು ಎನ್ಕೌಂಟರ್ಗಳಾಗಿವೆ UP ಅಲ್ಲಿ ಅನ್ನೋದು ಬೆಚ್ಚಿ ಬೀಳಿಸತ್ತೆ ನಿಮ್ಮನ್ನ. 186 ಎನ್ಕೌಂಟರ್ಸ್ ಆಗಿವೆ 2017ರಿಂದ ಇಲ್ಲಿಯ ತನಕ. ಇನ್ನು ಇಲ್ಲಿ ತನಕ ಅಲ್ಲ, 2023ರವರೆಗಿಂದ ಲೆಕ್ಕ ಅಷ್ಟೇ ಅದು. ಅಂದ್ರೆ 6 ವರ್ಷದ ಲೆಕ್ಕದಲ್ಲಿ ಒಟ್ಟು 186 ಎನ್ಕೌಂಟರ್ ಗಳನ್ನ UP ಪೊಲೀಸರು ಮಾಡಿದ್ದಾರೆ. 5,000 ಜನ operation langda, ಅಂದ್ರೆ ಈ ರೀತಿಯಾದ ಆಪರೇಷನ್ ಇದು ಒಂದ್ 24 ಗಂಟೆದು, ಬಟ್ ಓವರ್ ಆಲ್ ನಡೀತಾನೆ ಇದೆಯಲ್ಲ, 5,000 ಜನರನ್ನ ಹೊಡೆದು ಹಾಕಿದ್ದಾರೆ ಪೊಲೀಸರು. ಕಾಲ್ ಕೆಳಗಡೆ ಹೊಡೆದಿರೋದು 5,000 ಜನರನ್ನ. UP ಅಲ್ಲಿ ಹೆಂಗಿದ್ರು ಕ್ರಿಮಿನಲ್ಸ್ ಅನ್ನೋದಕ್ಕೆ ಏನು ವಿವರಣೆ ಕೊಡ್ಬೇಕಾಗಿಲ್ಲ, ಆದ್ರೆ ಅದನ್ನ ಹೆಂಗ್ ಮಟ್ಟ ಹಾಕ್ತಿದ್ದಾರೆ ಅನ್ನೋದಕ್ಕೆ ನಂಬರ್ ಈಗ ಸಾಕ್ಷಿಯನ್ನ ಹೇಳ್ತಾ ಇದೆ ನೋಡಿ. ಅಂದ್ರೆ ಲೆಕ್ಕಾಚಾರ ಹಾಕೋದಕ್ಕೆ ಹೋದ್ರೆ 186 ಎನ್ಕೌಂಟರ್ ಕೇಸಸ್ ಅಂದ್ರೆ 15 ದಿನಕ್ಕೆ ಒಬ್ಬನನ್ನ ಹೊಡೆದು ಹಾಕ್ದಂಗೆ ಪೊಲೀಸರು ಒಬ್ಬ ಕ್ರಿಮಿನಲ್ ಅನ್ನ 15 ದಿನಕ್ಕೆ ಮುಗಿಸ್ತಾ ಬಂದ್ರೆ ಈ ಲೆಕ್ಕ ಆಗತ್ತೆ, ಇಷ್ಟು ವರ್ಷಗಳಲ್ಲಿ ಇಷ್ಟು ಜನರನ್ನ ಎನ್ಕೌಂಟರ್ ಮಾಡಿರೋದು ಅಂದ್ರೆ. ಸೊ ಪೋಕ್ಸೋ, ಗ್ಯಾಂಗ್ ರೇಪು ಮತ್ತು ಬೇರೆ ಬೇರೆ ಅತ್ಯಂತ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗಿದ್ದವರ ಕಥೆಯನ್ನ ಮುಗಿಸಿದ್ದಾರೆ. 5,046 ಕ್ರಿಮಿನಲ್ಸ್ ಯೂಶಲಿ ಲೆಗ್ ಅಲ್ಲಿ ಅವ್ರಿಗೆ ಹೊಡೆದಿರೋದು, ಅಕಸ್ಮಾತ್ ತಪ್ಪಿಸ್ಕೊಳ್ಳೋಕ್ ಹೋದ್ರೆ ಒಂದೆರಡು ಗುಂಡ ಆ ಕಡೆ ಈ ಕಡೆ ಬಿದ್ದಿರಬಹುದು. 30 ಇನ್ಸಿಡೆಂಟ್ಸ್ ಆವರೇಜ್ ತಗೊಳಕ್ ಹೋದ್ರೆ 15 ದಿನಗಳಲ್ಲಿ 30 ಇನ್ಸಿಡೆಂಟ್ಸ್ ಆಗಿವೆ. ಎನ್ಕೌಂಟರ್ದು 15 ದಿನಕ್ಕೆ ಒಂದು, ಈ ಕಾಲಿಗೆ ಹೊಡೆದು operation langda ಇದು 15 ದಿನಗಳಲ್ಲಿ 30 ಅನ್ನೋ ಲೆಕ್ಕಾಚಾರವನ್ನ ಈಗ ಸರ್ಕಾರದಿಂದ ಸಿಗ್ತಿರುವಂತಹ ಡೇಟಾ ಹೊರಗಡೆ ಇಟ್ಟಿರೋದು. 2016ರಿಂದ 2022ರ ನಡುವೆ ನೋಡಿ ಸಿಗ್ತಿರುವಂತಹ ನಂಬರ್ಸು, ಕ್ರೈಮ್ ರೇಟ್ಸು ಯಾವ ರೀತಿ ಕಡಿಮೆ ಆಗಿದೆ ಪೊಲೀಸ್ ಅಫಿಷಿಯಲ್ ಡೇಟಾದ ಮೂಲಕ ನೋಡೋದಾದ್ರೆ, 82% ಕಡಿಮೆ ಆಗಿದೆ. ಈ ರೀತಿ ಡಕಾಯತ್ ಕೆಲಸ ಮಾಡೋದು, ರಾಬ್ರಿ, ಸಮಾಜಘಾತಕ ಚಟುವಟಿಕೆಗಳು ಇದೆಲ್ಲ 82% ಕಡಿಮೆ ಆಗಿದೆ ಅನ್ನೋದು ಗೊತ್ತಾಗ್ತಿದೆ. ಮತ್ತು ಮರ್ಡರ್ ಕೇಸ್ಗಳು 37% ಕೊಲೆ ಪ್ರಕರಣಗಳು ಕಡಿಮೆ ಆಗಿದೆ, ಇಳಿಮುಖವಾಗಿದೆ ಅನ್ನುವಂಥ ಡೇಟಾ ಅಫಿಷಿಯಲ್ ಆಗಿ ರಿಲೀಸ್ ಆಗಿರೋದು. ಸೊ ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯ ಒಂದು ಮಹಾಯಜ್ಞವನ್ನ ಮಾಡ್ಬೇಕಾಯ್ತು ಇಡೀ ಚಿತ್ರಣ ಬದಲಿಸೋದಿಕ್ಕೆ, ಇನ್ವೆಸ್ಟ್ಮೆಂಟ್ ತರೋದಿಕ್ಕೆ, ಅಭಿವೃದ್ಧಿ ಮಾಡೆಲ್ ಅನ್ನ, ಯೋಗಿ ಮಾಡೆಲ್ ಅನ್ನ ಸೆಟ್ ಮಾಡೋದಿಕ್ಕೆ ಯಾವ ರೀತಿ ಮಹಾಯಜ್ಞವನ್ನ ಮಾಡಿದ್ದಾರೆ ಕಳೆದ 7 ವರ್ಷಗಳಲ್ಲಿ ಅನ್ನೋದನ್ನ ಡಿಟೇಲ್ ಆಗಿ ಈ ನಂಬರ್ಸ್ ಮೂಲಕ ನಾವು ನೋಡ್ತಾ ಹೋಗ್ಬಹುದು. ಇನ್ನು 2017ರಿಂದ 23 ಅವಧಿಯಲ್ಲಿ 186 ಎನ್ಕೌಂಟರ್ಗಳು ಅಂತ ಲೆಕ್ಕ ಇಟ್ಟವಲ್ಲ, ಅದ್ರಲ್ಲಿ ನೋಡಿ ಡೀಟೇಲ್ಸ್ ಇನ್ನೂ ಡೀಟೇಲ್ ಆಗಿ ಹೋದ್ರೆ, ಸಾಮಾನ್ಯವಾಗಿ ಯಾವಾಗ ಇಂಥ ಕೃತ್ಯಗಳು ಕಂಟಿನ್ಯೂ ಆಗತ್ತೆ? ಅವರು ಬದುಕಿದ್ದಾಗ ತಾನೆ. ಬದುಕಿದ್ರೆ ತಲೆ ಮರೆಸ್ಕೊಂಡು ತಮ್ಮ ಹುಡುಗರ ಮೂಲಕ ಮಾಡಿಸ್ತಾರೆ, ತಮ್ಮದೇ ಆದಂತಹ ಒಂದು ಅಂಡರ್ ವರ್ಲ್ಡ್ ಅನ್ನ ಆಳ್ತಾ ಇರ್ತಾರೆ ಅಲ್ವಾ. ಆದ್ರೆ ಅವ್ರ ಕಥೆ ಮುಗಿದು ಬಿಟ್ರೆ ಅವ್ರ ಸುತ್ತಮುತ್ತ ಇರುವಂತಹ ಬೇರುಗಳು ಕೂಡ ಹಾಗೆ ಅಳೆದು ಹೋಗ್ಬಿಡ್ತವೆ. ಹಾಗಾಗಿ ಆಪರೇಷನ್ಗಳು 96 ಜನ, 186ರಲ್ಲಿ 96 ಜನ ಮರ್ಡರ್, ಹಾಗೆ ಇಬ್ರು ಮೊಲೆಸ್ಟೇಷನ್, ಮತ್ತೆ ಬೇರೆಯವರೆಲ್ಲ ಗ್ಯಾಂಗ್ ರೇಪು, ಪೋಕ್ಸೋ ಈ ಕೇಸಲ್ಲಿ ಇದ್ದವರು. ಸೊ ಇಂಥವರು ಸಮಾಜಕ್ಕೆ ಅತ್ಯಂತ ವಿಷಕಾರಿ ಅಂತ ಮುಗಿಸಿದ್ದಾರೆ. ಹಾಗೆ ಆಲ್ಮೋಸ್ಟ್ ಈ ಕೇಸ್ಗಳಲ್ಲಿ 156 ಕ್ಲೋಸ್ ಆಗ್ಬಿಟ್ಟಿದೆ ಫೈಲ್ಗಳು. ಅಂದ್ರೆ ಈ ಎನ್ಕೌಂಟರ್ ಆದ್ಮೇಲೆ ಕೋರ್ಟ್ ಅಲ್ಲಿ ಯಾಕಾಯ್ತು ಏನಾಯ್ತು ಅನ್ನೋದನ್ನೆಲ್ಲ ಹೇಳ್ಬೇಕಲ್ಲ, ಎಲ್ಲೂ ಆಕ್ಷೇಪಣೆ ಬಂದಿಲ್ಲ. 186ರಲ್ಲಿ 156 ಕ್ಲೋಸರ್ ರಿಪೋರ್ಟ್ಸ್ ಎಲ್ಲ ಫೈಲ್ ಆಗಿ ಆ ಲೆಕ್ಕ ಚುಕ್ತ ಮಾಡೇ ಬಿಟ್ಟಿದ್ದಾರೆ. ಉಳಿದಿರೋದು ಸ್ವಲ್ಪ 15 ಫೈಲ್ಗಳೇನೋ ಇನ್ನು ಪೆಂಡಿಂಗ್ ಉಳ್ಕೊಂಡಿದೆ. ಇನ್ನು 30 ಕೇಸ್ಗಳ ಮೇಲೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅನ್ನೋದು. ಸೊ ಬಹುತೇಕ ಯಾರು ವಿರೋಧ ವ್ಯಕ್ತಪಡಿಸಿಲ್ಲ. ಇಷ್ಟು ಎನ್ಕೌಂಟರ್ ಅದ್ ಹೆಂಗ್ ಮಾಡಿದ್ರಿ ಅನ್ನೋ ಮಾತು ಎತ್ತವರೇ ಇಲ್ಲ ಅಲ್ಲಿ. ಕೋರ್ಟ್ ಕೂಡ ಈ ಕ್ಲೋಸರ್ ರಿಪೋರ್ಟ್ ಅಲ್ಲಿ ಬಹುತೇಕ 156 ಕೇಸ್ಗಳ ಪೈಕಿ ಯಾವುದೇ ರೀತಿ ತಕರಾರು ಎತ್ತಿಲ್ಲ. ಅದರ ಅರ್ಥ ಏನು? ಇಡೀ ಸಮಾಜ ಬಯಸ್ತಾ ಇದ್ದಿದ್ದನ್ನ ಮಾಡಿದ್ದಾರೆ ಯೋಗಿ ಸರ್ಕಾರ, ಅದನ್ನ ಮಾಡಿ ತೋರ್ಸಿದೆ ಅಂತ. ಯಾವುದೇ ಬಗೆಯ ನೆಗೆಟಿವ್ ಕಮೆಂಟ್ಸ್ ಬಂದಿಲ್ಲ ಅನ್ನೋದನ್ನು ಕೂಡ ರಿಪೋರ್ಟ್ಸ್ ಹೇಳ್ತಾ ಇರೋದು. ಕೆಲವೊಂದ್ರಲ್ಲಿ ಮಾತ್ರ ಒಂದಿಷ್ಟು ಟೀಕೆ ಟಿಪ್ಪಣಿಗಳು ಬಂದಿವೆ, ಆದ್ರೆ ಅದಕ್ಕೇನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಸೊ operation langda 24 ಗಂಟೆಯಲ್ಲಿ ಹೆಂಗ್ ನಡೀತು 11 ಎನ್ಕೌಂಟರ್ಗಳು ಅನ್ನೋದು ಗಮನ ಸೆಳೀತಿದೆ. ಬಟ್ 24 ಗಂಟೆದಷ್ಟೇ ಅಲ್ಲ ಲೆಕ್ಕ, ಬರೋಬ್ಬರಿ 6 ವರ್ಷಗಳಲ್ಲಿ ಯೋಗಿ ಸರ್ಕಾರ ಏನು ಮಾಡಿದೆ ಅಂದ್ರೆ 2013 ತನಕದ ಲೆಕ್ಕ ಅಷ್ಟೇ ನಮಗ್ ನಂಬರ್ ಸಿಗ್ತಿರೋದ್ರಿಂದ 6 ವರ್ಷಗಳಲ್ಲಿ ಈ ಆಪರೇಷನ್ ಹೆಂಗ್ ನಡೆದಿದೆ ಅನ್ನೋ ಕಂಪ್ಲೀಟ್ ಚಿತ್ರಣವನ್ನು ಬಿಚ್ಚಿಡ್ತಿದೆ. ಈ ರೀತಿ ಬದಲಾವಣೆ ಮಾಡಬಹುದು ಅಂದ್ರೆ ಯಾಕಾಗಬಾರ್ದು ಇದು ಬೇರೆ ಕಡೆ ಕೂಡ ಪ್ರಯೋಗ ಅನ್ನೋ ಹೊಸ ಮಾಡೆಲ್ ಈಗ ವಿತ್ ನಂಬರ್ಸ್ ವಿತ್ ಡಾಕ್ಯುಮೆಂಟ್ಸ್ ತೆರೆದುಕೊಂಡಿರೋದು, ಎಲ್ಲರೂ ಶಭಾಷ್ ಅಂತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.